ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವಾಗ ಏನಂತ ಹೇಳಿದ್ರೆ, ನಾನು ನಿನ್ನೆ ವಿಡಿಯೋನೇ ಅಂದರೆ ಅದನ್ನು ಮುಂದುವರೆದ ಭಾಗ, ನೈಟು ನಾವೇನು ಮಾಡ್ತಿದ್ದೀವಿ ಅನ್ನೋದು ಈ ವಿಡಿಯೋ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಲ್ಲನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಈಗ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ನು ನೀವು ನೋಡ್ಬೋದು ಅಂತ ಹೇಳ್ತಾ, ಮತ್ತು ಸಪೋರ್ಟ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಲಿ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ವ್ಯೂಸ್ ತಕ್ಕ ಮಟ್ಟಿಗಿತ್ತು ಆಯಿತಾ, ಒಂದು 150 ಆದರೂ ಇತ್ತು. ಯಾರು ಕಣ್ಣು ದರಿದ್ರ ಕಣ್ಣು ಬಿತ್ತೋ ಏನೋ ಕಾಣೆ, ವ್ಯೂಸೇ ಹೋಗ್ತಿಲ್ಲ. 100 ದಾಟೋದು ತುಂಬ ದೊಡ್ಡ ವಿಷಯ ಆಗ್ಬಿಟ್ಟೈತೆ. ಪ್ಲೀಸ್ ಆಯಿತಾ, ಎಲ್ಲರೂ ಸಪೋರ್ಟ್ ಮಾಡಿ. ಯಾರು ಯಾರು ಕೆಟ್ಟ ಕಣ್ಗಳು ಹಾಕಿದಿರೋ ನಿಮ್ಮ ಕಣ್ಣಿಗೆಲ್ಲ ಏನಾದರೂ ಆಗ್ಬಿಡ್ಲಿಪ್ಪ, ನನಗೆ ವ್ಯೂಸ್ ಮಾತ್ರ ಬಂದುಬಿಡಲಿ ಆಯಿತಾ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಮನೆಯಲ್ಲಿ ಅನ್ನೋದಕ್ಕಿಂತ ನಮ್ಮ ಊರಿನಲ್ಲಿ ಮಳೆ ಬರ್ತಾ ಇದೆ. ಮಳೆ ತಕ್ಕ ಮಟ್ಟಿಗೆ ಸ್ವಲ್ಪ ಜೋರಾಗೇನೆ ಬರ್ತಾ ಇದೆ. ಫೋನ್ ಬೀಳ್ತಾ ಇತ್ತು ಇವಾಗ. ಕೈ ಬಾಯಿ ಗುಣಿಸ್ಕೊಂಡು ಮಾತಾಡಿದ್ರೆ ಹಿಂಗೆ ಮತ್ತೆ ಆಗೋದು.
ಅವರೇ ಅವ್ರ ಅಕ್ಕ ಬೆಳಿಗ್ಗೆ.
ಫುಲ್ ಮಳೆ ಐತೆ, ನೋಡ್ತಾ ಇರ್ಬೋದು. ಅಂದರೆ ನಿಮಗೆ ಕಾಣಿಸಲ್ಲ, ಅದು ಸಣ್ಣ ಹನಿ, ಆದರೆ ಮಳೆ ತುಂಬ ಬರ್ತಾ ಇದೆ. ಇವಾಗ ಮನೆಯಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ, ಮಳೆಗೆ ಏನಾದರೂ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತಲ್ವಾ, ಚೆನ್ನಾಗಿರುತ್ತೆ, ತಿಂತಾ ಇರ್ಬೇಕನ್ನೋ ಥರ ಫೀಲ್ ಆಗೋಂಗೆ ಏನು ಮಾಡ್ತಿದ್ದೀವಿ ಅಂದರೆ ಬಜ್ಜಿ ಮಾಡ್ತಾ ಇದ್ದೀವಿ. ಬಿಸಿ ಬಿಸಿ ಬಜ್ಜಿಗೆ ನಮ್ಮ ಮಮ್ಮಿ ಎಲ್ಲದನ್ನು ಕೂಡ ಕುಯ್ಕೊತಾ ಇದ್ದಾರೆ. ಎಲ್ಲದನ್ನ ಅಂದರೆ ಬಜ್ಜಿ ಮೆಣಸಿನ್ಕಾಯಿನ ಕುಯ್ತಾ ಇದ್ದಾರೆ. ನಾನು ಸುಮ್ಮನೆ ವಿಡಿಯೋ ಬಜ್ಜಿಗೆಲ್ಲ ಕಟ್ ಮಾಡಿಟ್ಟಿದ್ದಾರೆ. ಬೋಂಡದ ಹಸಿಟ್ಟನ್ನು ಕೂಡ ಮಮ್ಮಿ ಕಲಿಸ್ತಾ ಐತೆ. ಏನು ಬೇಕವ ನಿನಗೆ? ಇಲ್ಲಿ ಬಜ್ಜಿಗೆಲ್ಲನೂ ಬೀಜ ಖಾರ ಹೊಡಿತದೆ ಅಂತ ಅಂದ್ಬಿಟ್ಟು ನೋಡಿ, ಖಾರ ಹೊಡಿತದೆ ಬೀಜ ಅಂತ ಹೇಳಿ ಬೀಜ ಎಲ್ಲನೂ ಹಿಂಗೆ ತೆಗೆದಿಟ್ಟಿದ್ದಾರೆ. ಖಾರ ತಿನ್ನವಪ್ಪ ನಾವು, ಆದರೂ ತೆಗೆದಿಟ್ಟವ್ರೆ, ಯಾಕಂತ ಗೊತ್ತಿಲ್ಲ. ಇಲ್ಲಿ ಬೋಂಡದ ಹಿಟ್ಟನ್ನ ಕಲಿಸ್ತಾ ಇದ್ದಾರೆ. ಕಲಿಸ್ಬಿಟ್ಟು ಇವ್ರು ಮಾಡೋಕ್ಕೆ ಅಂದರೆ ಕಲಸಿ ತಯಾರು ಮಾಡಿಕೊಟ್ರೆ ಬೇಯಿಸುವಂಥವ್ರು ನೋಡಿ ಅಲ್ಲಿ ಅವರು ಬೇಯಿಸ್ಕೊಡ್ತಾರೆ. ನಾವು ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಕೆಲಸಕ್ಕೆ ಅಂತ ಇರಬೇಕಲ್ವಾ? ಒಬ್ಬರು ಮಾಡ್ಕೊಡೋಕ್ಕಿದ್ರೆ, ಇನ್ನೊಬ್ಬರು ಬೇಯಿಸ್ಕೊಡೋಕ್ಕಿದ್ರೆ, ನಾನೊಬ್ಳು ತಿನ್ನೋಕ್ಕಾದ್ರೂ ಇರ್ಬೇಕು ತಾನೆ.
ಪಾಪನ ಎಣ್ಣೆ ಇವತ್ತೆಲ್ಲ ಒಬ್ಬಕ್ಕೆ ಮಾಡಿ ಸಾಕಾಗ.
ತಿನ್ನೋಕೆ ಕರಿಯೋಕೆ ನಾನೊಬ್ಳು ಇದ್ದೀನಿಪ್ಪ. ತುಂಬ ಜಾಸ್ತಿ ಮಳೆ ಬರ್ತಾ ಇರೋ ಕಾರಣದಿಂದ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅಂತ ಅನಿಸಿ ದಿಢೀರ್ನೆ ನಾವು ಬಜ್ಜಿ ಮಾಡೋದಕ್ಕೆ ಅಂತ ತಯಾರು ಮಾಡ್ಕೊಂಡ್ವಿ. ಯಾಕಂತ ಹೇಳಿದ್ರೆ ಬಜ್ಜಿ ಮೆಣ್ಸಿನ್ಕಾಯಿ ಆಲ್ರೆಡಿ ಮನೆಯಲ್ಲಿ ಇತ್ತು, ಆ ಕಾರಣದಿಂದ ಬೋಂಡದ ಹಿಟ್ಟು ಕೂಡ ಇತ್ತಲ್ವ, ಸೊ ಮಾಡೋದ ಅಂತೇಳಿ ಮಾಡಿದ್ವಿ. ಎಲ್ಲ ರೆಡಿ ಮಾಡಿಕೊಟ್ರು ಮಮ್ಮಿ, ನಮ್ಮ ಅಜ್ಜಿ ಬೇಯಿಸ್ಕೊತಾ ಇದ್ರು. ನಾನು ಅದನ್ನು ಕೂಡ ಆ್ಯಡ್ ಮಾಡೋದ ಅಂತೇಳಿ ವೀಡಿಯೋ ತೊಗೊಂಡಿದ್ದೀನಿ. ಏನಿಲ್ಲ, ಕಡಲೆ ಹಿಟ್ಟನ್ನ ಕಲಸಿ ಬಜ್ಜಿ ಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕಿ ಎಣ್ಣೆಯಲ್ಲಿ ಬೇಯಿಸಿದ್ರೆ ಬಜ್ಜಿ ರೆಡಿ ಆಗುತ್ತೆ ತಿನ್ನೋದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಖಾರವಾಗಿತ್ತು. ಬೀಜ ತೆಗ್ದಾಕಿಲ್ಲ ಅಂದರೆ ಗತಿ ಅದೋ ಗತಿ ಆಗ್ಬಿಟ್ಟಿರೋದು. ಖಾರ ತಕ್ಕ ಮಟ್ಟಿಗಿತ್ತು ಸಾಕು.
ತಿನ್ನೋರಿಗೆ. ಬೀಜ ಏನಾದ್ರು ತೆಗ್ದಾಕಿಲ್ಲ ಅಂದರೆ ತುಂಬ ಅಂದರೆ ತುಂಬ ಖಾರ ಆಗ್ತಿತ್ತು. ನೋಡ್ಕೊಳ್ಳಿ, ನಿಮಗೆ ಖಾರ ನಾವು ತಿಂತೀವಿಪ್ಪ ಅಂತ ಅನಿಸಿದ್ರೆ ಖಾರ ಇರಲಿ. ನಾನು ಹಂಗೆ ಅಂತ ಇದ್ದೆ, ಏನು ತೆಗ್ದಾಕಿಲ್ಲ ಅಂದರೆ ನಾವು ತಿನ್ನೋವಪ್ಪ ಅಂತ. ಬೀಜ ತೆಗ್ದಾಕಿದ್ರೂ ಖಾರ ಇದ್ದದ್ದು ನೋಡಿ ಸದ್ಯ ತೆಗ್ದಾಕಿ ಒಳ್ಳೆ ಕೆಲಸನೇ ಮಾಡ್ತು ಅಂತ ಅನ್ನಿಸ್ತು ನನಗೆ. ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ, ಅಂದರೆ ಮೊದಲನೇ ಒಬ್ಬೆ ಯಾವಾಗ್ಲೂ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ, ಹಾಗೆ ಇದನ್ನು ಕೂಡ ಸ್ವಲ್ಪ ಟೈಮ್ ತಗೊಂತು. ಅದಾದಮೇಲೆ ಬಜ್ಜಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಬಜ್ಜಿ ಎರಡೂ ಕೂಡ ಮಾಡಿಕೊಂಡು ತಿಂದ್ವಿ. ತುಂಬ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ.
ಆದ್ರೂ ಯಾಕೆ
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ, ನನಗೆ ತುಂಬ ಇಷ್ಟ ಆಯಿತು. ಖಾರವಾಗಿ ಐತೆ, ಬೀಜ ಏನಾದ್ರು ತೆಗ್ದಾಕಿಲ್ಲ ಅಂದಿದ್ದಿದ್ರೆ ಇನ್ನೂ ಜಾಸ್ತಿ ಖಾರ ಅನಿಸೋದು.
ನನ್ ಮಗ ನನ್ ಮಾತು ಕೇಳ್ತಾನೆ.
ಬೀಜ ತೆಗ್ದಾಕಿನೂ ಕೂಡ ಖಾರ ಐತೆ.
ನೋಡ್ ರಾಜ.
ಇವಾಗ ನಾವು ಏನಂತ ಹೇಳಿದ್ರೆ ಸ್ವಲ್ಪ ಬಜ್ಜಿ ಹಸಿಟ್ಟು ಮಿಕ್ಕಿತು ಅಂತ ಹೇಳಿ ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಬಜ್ಜಿನೂ ಕೂಡ ಮಾಡಿದ್ವಿ. ಈರುಳ್ಳಿ ಬಜ್ಜಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿತ್ತು. ಅಂದರೆ ಇದು ಖಾರ ಇತ್ತು, ಇದು ಖಾರ ಇರಲಿಲ್ಲ ಅಷ್ಟೇ. ಅಂದರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಕೂಡ. ಬಿಸಿ ಬಿಸಿ ತಿಂತಾಯಿದ್ರೆ ಮಳೆಗಾಲದಲ್ಲಿ ಆಹಾ, ಇವಾಗ ಮಳೆಗಾಲ ಅಲ್ಲ ಆದ್ರೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನಗೂ ತುಂಬ ಇಷ್ಟ ಆಯಿತು ವಿಡಿಯೋಸು. ಅದಾದಮೇಲೆ ಇದೇ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಿರೋರು ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್.